Prem sir, Yashwant ಅಂತ ಫಿಲ್ಮ್ ಇಂದ.
ಎಸ್ ಮಾ.
ಸರ್, ಈಗ ಆಮ್ಸ್ಟರ್ಡಾಮ್ನಲ್ಲಿ ಶೂಟ್ ಮಾಡಬೇಕು ಅಂತ ಹೇಳಿದ್ರಿ, ಅಂಡ್ ಇದು ರೆಟ್ರೋ, ಸೊ ಅಲ್ಲಿನ ಒಂದು ವಾತಾವರಣಕ್ಕೆ ರೆಟ್ರೋ ಹೆಂಗೆ ಫೀಲ್ ಕೊಡುತ್ತೆ ಅಂತ?
ಮಗನೇ, ಅದು ರೆಟ್ರೋನೇ ಅದು. ಆ ದೇಶ ಅಲ್ಲಿ ಹೋಗಿ ನೋಡಿದಾಗ ನಿನಗೆ ಫುಲ್ ಫ್ಲವರು ಮತ್ತು ರೆಟ್ರೋನೇ ಓಲ್ಡು. ಅದು ಇನ್ನೂ ನಮ್ಮದು 75, ಅದು ಇನ್ನೂ ಹಳೆ ಓಲ್ಡ್ ಕಂದ. ಸಿಟಿ ಆಗಲಿ ಜಾಗಗಳಾಗಲಿ ತುಂಬ ಓಲ್ಡ್ ಇದೆ ನಮ್ಗೆ. ಅದಕ್ಕೆ ಆ ಜಾಗ ಹುಡುಕಿದ್ದೀನಿ. ಆ ಜಾಗ ಹುಡುಕಿ ಮ್ಯಾಚ್ ಮಾಡಿ ಮಾಡ್ತಾ ಇದ್ದೀನಿ ಕಂದ. ಮ್ಯಾಚ್ ಆಗುತ್ತೆ ಪಕ್ಕ. ಆ ಜಾಗ ಹೋಗಿ ನೋಡ್ಕೊಂಡ್ ಬಂದ್ವಿ ಮಗ. ಒಂದು ವಾರ ನಾನು, ಕ್ಯಾಮ್ರಾಮನ್ ಸುಪ್ರೀತ್ ಅವರು ಎಲ್ಲ ಹೋಗಿ ನೋಡ್ಕೊಂಡ್ ಬಂದ್ವಿ. ಮ್ಯಾಚ್ ಆಗುತ್ತೆ ಕಂದ.
Super sir.
And any ಯಾರಾದ್ರೂ ಎನಿಥಿಂಗ್? ಎಸ್, ಹೇಳೋ ಮಗನೇ,
I think ಇನ್ನೊಂದು ಲಾಸ್ಟ್ ಕ್ವಶನ್ ಮಾಡೋಣ. Yes ma'am, please.
ಹೇಳೋ ಕಂದ.
ನಿಮ್ಮ ಸಿನಿಮಾದಲ್ಲಿ ಯಾವಾಗಲೂ ತಾಯಿ ಸೆಂಟಿಮೆಂಟ್ ಇರುತ್ತೆ, ಈ ಸಿನಿಮಾದಲ್ಲಿ ಯಾವ ಸೆಂಟಿಮೆಂಟ್ ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಹೌದು ಹೌದು, ಈ ಎಮೋಷನ್ಸ್ ಇದ್ದೇ ಇರ್ತಂತೆ. ಒಂದೇ ತರ ಎಮೋಷನ್ಸ್ ಅಂತೂ ಮಾಡೋಕ್ಕಾಗಲ್ಲ. ಇದರಲ್ಲಿ Dhruva ನ ನೋಡಿದ ತಕ್ಷಣ ಖಂಡಿತವಾಗ್ಲೂ ಅವರ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ. Jogi ಟೈಮಲ್ಲಿ ಗೀತಕ್ಕ ಯಾವಾಗ್ಲೂ ಹೇಳೋರು, ಸಿನಿಮಾ ನೋಡಿರ್ಲಿಲ್ಲ ಅವ್ರಿಗೆ. ಒಂದ್ಸಲ ಕಪಾಲಿ ಥಿಯೇಟರ್ಗೆ ಬಂದಾಗ ಬಂದು ಅವರು ಸಿನಿಮಾ ಥಿಯೇಟರ್ಗೆ ನೋಡ್ಕೊಂಡು ಸಿನಿಮಾ ರಿಲೀಸ್ ಆದಾಗ ನೋಡ್ಕೊಂಡು ಹೊರಗಡೆ ಬಂದ್ಬೇಕಾದ್ರೆ ಅಕ್ಕ ಹೇಳಿದ್ರು ನನಗೆ, ಅಣ್ಣನ ನೋಡಕ್ಕೆ ಆಗ್ತಾ ಇಲ್ಲ ಪ್ರೇಮ್, ನನ್ ಮನೇಲಿ ಬಂದ್ರು ಹಂಗೆ ಕಾಣ್ತಾರೆ, ಅದು ಯಪ್ಪ ಎಷ್ಟು ಇದು ಅಂತ. ಅಂದ್ರೆ ಆ ತರ ನನಗೆ Dhruva ನೋಡಿದಾಗ ಹಂಗೆ ಅನ್ಸ್ಬಿಡುತ್ತೆ ನಿಮ್ಗೆ ಕೊನೆಯಲ್ಲಿ ಲಾಸ್ಟ್ ಅಷ್ಟೇ ಅಷ್ಟು ಎಮೋಷನ್ ಇದೆ. ಸೊ ಕಾಳಿದಾಸ ಅಷ್ಟು ಅದ್ಭುತವಾಗಿ ಕಾಣ್ತಾನೆ, ಅಷ್ಟು ಎಮೋಷನ್ಸ್ ಅವನ ಮೇಲೆ ಪ್ಲೇ ಮಾಡಿದ್ದೀವಿ ನಾವು ಕಾಳಿದಾಸ ಮೇಲೆ. ಸೊ ಅದನ್ನಂತೂ ಹೇಳ್ತೀನಿ ನಾನು, ಓಕೆನಾ? ಅಂಡ್ ಅವಾಗಲೇ ಹೇಳ್ದಂಗೆ ಮನಂ ಗೋಪಾಲಕೃಷ್ಣ ಅವರು ತೀರೋಗಿದ್ರು, ಅದನ್ನ ಇದನ್ನ ಮಾಡಿದ್ವಿ. ಅಂಡ್ ಅವ್ರು ಇಲ್ಲಿಂದನೇ ಶ್ರದ್ಧಾಂಜಲಿ ಸಲ್ಲಿಸಿದೀವಿ. ಅಂಡ್ ಫಸ್ಟ್ ಸಾಂಗ್ ತುಂಬಾ ದೊಡ್ಡದಾಗಿ ಹಿಟ್ ಮಾಡಿದ್ವಿ. ಅಂಡ್ ಸೆಕೆಂಡ್ ಸಾಂಗ್ ರಿಲೀಸ್ ಆಗಿದೆ. ಅಂಡ್ ಶೂಟಿಂಗ್ ನೆಕ್ಸ್ಟ್ ಮಂತ್ ಆಗುತ್ತೆ, ಆಗಸ್ಟ್ಗೆ ಪಿಕ್ಚರ್ ರಿಲೀಸ್ ಆಗುತ್ತೆ. And thank you so much ನೀವೆಲ್ಲ ಬಂದಿದ್ದು, ಯಾರ್ದು ಏನು ತೊಂದರೆ ಇಲ್ಲ ಅನ್ಕೊಂತೀನಿ. Thank you so much. And ನಾಳೆ 45 ಟೀಸರ್ ಲಾಂಚ್ ಆಗುತ್ತೆ ನಮ್ಮ ಇದೊಂದು, ಯಾಕೆಂದ್ರೆ ಹೌದು ನಾಳೆ ಟೀಸರ್ ಲಾಂಚ್ ಆಗುತ್ತೆ 45. And all the best ಮಗನೇ. ಸೊ ಯಾಕಂದ್ರೆ ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟರ್ ಒಂದು ಸೆಕೆಂಡ್ರಿ ಎ ಸಿಲೇ ಕೂತ್ಕೊಂಡು ಟನ್ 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 ಡಾಣ ಅನ್ನೋವ. ಈಗ ಹಂಗಲ್ಲ, ಈಗ ಹೊರಗಡೆ ಬಂದವನೇ ಅಣ್ಣ, ಗೊತ್ತಾಯ್ತದೆ ಡೈರೆಕ್ಟರ್ ಏನು ಅಂತ. So <laughs> all the best, all the very best ಮಗನೇ 45. And thank you so much, thank you ಎಲ್ಲರಿಗೂ, thank you so much.
Thank you Prem sir. But I think to end this no, ಇದನ್ನ ಕಾರ್ಯಕ್ರಮ ಎಂಡ್ ಮಾಡಬೇಕಾಗಿರೋದು ಆಕ್ಚುಲಿ ಮಾತಾಡಿಲ್ಲ ನಮ್ಮ Supreeth sir. It's very important, ನೀವು ಬಂದು ದಯವಿಟ್ಟು ಮಾತಾಡಬೇಕು. ಯಾಕಂದ್ರೆ ನಮ್ಮ KD ಚಿತ್ರ ಒಂದು ದೊಡ್ಡ ಕನಸು, ಆ ಗ್ರ್ಯಾಂಡಿಯರ್ನೆಸ್ಗೆ, ಆ ಕನಸಿಗೆ ಒಂದು ದೊಡ್ಡ ಶಕ್ತಿ ಆಗಿರೋದು ವೆಂಕಟ್ ನಾರಾಯಣ್ ಸರ್, ನಮ್ಮ KVN ಸಂಸ್ಥೆ, ಅದಕ್ಕೆ ನೆರಳಾಗಿರೋದು ನಮ್ಮ ಸುಪ್ರೀತ್ ಸರ್ ಅವರು. So Supreeth sir, few words on behalf of KVN ಹಾಗೂ ವೆಂಕಟ್ ನಾರಾಯಣ್ ಸರ್.
ಎಲ್ರಿಗೂ ನಮಸ್ತೆ. ಇವಾಗ ಇವತ್ತು ಎರಡೇ ಸಾಂಗ್ ರಿಲೀಸ್ ಮಾಡಿದ್ದೀವಿ. We are about to shoot, ಇನ್ನು ಒಂದು ತಿಂಗಳಲ್ಲಿ ಶೂಟ್ ಸಹ ಮಾಡ್ತೀವಿ. ಶ್ಯಾಮ್ ಸರ್ ಐಡಿಯಾ ಕೊಟ್ಟಿರೋ ಪ್ರಕಾರ ಅದನ್ನು ಯಾರು ರೀಲ್ಸ್ ಮಾಡಿ ಕಳಿಸ್ತೀರಾ, ಆನಂದ್ ಆಡಿಯೋಗೆ, ಪ್ರೇಮ್ ಸರ್ಗೆ, KVN ಪ್ರೊಡಕ್ಷನ್ಸ್ಗೆ ಟ್ಯಾಗ್ ಮಾಡಿ ಬೆಸ್ಟ್ ಹುಕ್ ಸ್ಟೆಪ್ನ ಸೇಮ್ ಯೂಸ್ ಮಾಡ್ತಾರೆ. ಟೀಮ್ ಬಗ್ಗೆ ಹೇಳಬೇಕು ಅಂತಂದರೆ thank you sir, Prem sir. Song ಈ ಸಿನಿಮಾದಲ್ಲಿ 6 ಸಾಂಗ್ ಇದೆ, 6 ಸಾಂಗೂ ಸಹ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. And thanks to Arjun Janya sir also, and thanks to the entire team, especially thanks to Dhruva sir, because ತುಂಬ ಟೈಮ್ ಕೊಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಈ ಸ್ಟೇಜಲ್ಲಿ KVN ಸರ್ನ ಮಿಸ್ ಮಾಡ್ಕೊತಾ ಇದ್ದೀವಿ ಇವತ್ತು. ಸೊ
ಮೈಕ್.
ಅದನ್ನೇ ನಾನು ಅದನ್ನೇ ಇಲ್ಲಿಂದನೇ ಕೇಳ್ತೀನಿ KVN ಸರ್ಗೆ, ಯಾಕೆ ಬರ್ಲಿಲ್ಲ? ಸೆಟ್ ಆಗಲ್ಲ ಹೋಗಿ ನನ್ಗೂ ನಿನ್ಗೂ ಏನಾರು ಆತರ ಏನಾರ ಇದೆಯಾ?
ಇಲ್ಲ,
ನನ್ ಪ್ರೇಮ ನಾನು KVN sir set ಆಗಲ್ಲ ಅಂತ ಏನಾರ ಇದೆಯಾ?
ಹಾಗೆಲ್ಲ ಇಲ್ಲ.
ಮತ್ತೆ
ಇವತ್ತು ಮಾರ್ಚ್ 31 ಇರೋದ್ರಿಂದ, ಇಯರ್ ಇರೋದ್ರಿಂದ, Financial year end ಇರೋದ್ರಿಂದ.
Financial year.
ಹಂಗಿರ್ಲಿ, ನನ್ಗೇನೋ ಮೋಸ್ಟ್ಲಿ ನನಗೂ ಅವ್ರಿಗೂ ಸೆಟ್ ಆಗ್ತಾ ಇಲ್ವೇನೋ, ಅದಕ್ಕೆ ಬರ್ತಾ ಇಲ್ಲ ಅನ್ಕೊಂಡೆ ನಾನು.
ಓ ಇಲ್ಲ ಪ್ರೇಮ್ ಸರ್, ಅವ್ರು ದೊಡ್ಡ ಪ್ರೊಡ್ಯೂಸರು, ಅವ್ರ ಫಿನಾನ್ಸ್ ಚೆನ್ನಾಗಿರ್ಬೇಕು, ಆಗ ನಮ್ಮ ಸಿನಿಮಾಗಳು ತಂಪಾಗಿರುತ್ತೆ.
ಹಾ, ಹೌದು ಹೌದು ಹೌದು, ಆಲ್ವೇಸ್. ಅಲ್ಲ ಅಲ್ಲ, ಆಲ್ವೇಸ್ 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 ಅವ್ರ ಬಗ್ಗೆ ಏನೋ ಮಾತಾಡಂಗೆ ಇಲ್ಲ. ಏನಕ್ಕೆ ಅಂದ್ರೆ ಈ ಟೇಸ್ಟ್, ಏನೋ ಟೇಸ್ಟ್ ಇರ್ಬೇಕು ಅಂತಲ್ಲ. ಈಗಾಗಲೇ ಬೆಳಿಗ್ಗೆ ಫೋನ್ ಮಾಡಿದ್ರು, ಯಾಕೆ ಸರ್ ಬರ್ತಾ ಇಲ್ಲ ಅಂತ ಕೇಳಿದೆ ನಾನು.
Gem of
ಏನಕ್ಕೆ ಸರ್ ಬರ್ತಾ ಇಲ್ಲ? ಪ್ರೇಮ್ ಅವ್ರೆ ಸಾಂಗ್ ನೋಡಿದೆ, ಈಗ ನಾನು ಇದ್ರಲ್ಲಿ ಯೂಟ್ಯೂಬಲ್ಲಿ ಕಳಿಸಿದ್ರು ನೋಡಿದೆ, ಬಹಳ ಚೆನ್ನಾಗಿದೆ ಅಂತಂದ್ರು. ಆಮೇಲೆ ಹಾಗೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದು ಹೇಳಿ ಅದನ್ನ ಅಂದೆ, ಬೇಡ ಬೇಡ ನೀವೆಲ್ಲ ಇದ್ದೀರಾ ಮಾಡಿ ಪ್ರೇಮ್ ಅವ್ರೆ. ಹಂಗೆ ಅದು ಸೆಟ್ ಆಯ್ತಾ ನನ್ಗೂ ಅದಕ್ಕೂ.
ಖಂಡಿತ.
So we are missing him. Next event teaser ಲಾಂಚಲ್ಲಿ ಏನು ಮಾಡ್ತಿದ್ದೀವಿ ಅದಕ್ಕೆ ಖಂಡಿತವಾಗ್ಲೂ ಬರ್ತಾರೆ without fail. Thank you, thanks to everyone. ಎಲ್ಲ ಮಾಧ್ಯಮ ಮಿತ್ರರಿಗೆ, ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ thank you, thanks a lot.
Thank you so much ಎಲ್ಲರಿಗೂ.
Thank you Venkat Narayan sir for support.
ನಮ್ಮ ಮೈದಂಗೆ, ಧ್ರುವನ್ಗೆ, ಮತ್ತೆ ರೀಷ್ಮಂಗೆ, ಮತ್ತೆ ನಮ್ಮ ಶ್ಯಾಮಣ್ಣಂಗೆ, ಆನಂದಣ್ಣಂಗೆ, ಎಲ್ಲರಿಗೂ. ನಿಮಗೆಲ್ಲ ಏನು ಹೇಳಲ್ಲ. Thank you so much. Love you all. Jaya Anjaneya.
Jai Anjaneya. Thank you Prem sir, thank you to the entire team.
Sir sir sorry ಎಲ್ಲರಿಗೂ 31st 30, 31 Ugadi ಹಬ್ಬ. ಸ್ಪೀಡ್ ಸ್ಪೀಡ್ ಸ್ವೀಟ್ ತಿನ್ನೋರು ಸ್ವೀಟ್ ತಿನ್ಕೊಳ್ಳಿ. ಅದೇ ಅದು ಹೇಳ್ಬಾರ್ದು ಸೆನ್ಸಾರು.
ಹೌದಾ?
ಹಾ, ಅಲ್ಲ, ಕುರಿ ಕೋಳಿ ಬೆಳೆಸ್ಬೋದು, ಕಣ್ಮುಂದೆ ಕುಯ್ಯಕ್ಕಾಗಲ್ಲ. ಕುರಿ ಕೋಳಿನ ಸೋಮವಾರ ಸೋಮವಾರ ಕುಯ್ಯಂಗಿಲ್ಲ.
ಶನಿವಾರ ಸೋಮವಾರ ಹೆಂಗೆಲ್ಲ
ಆಲ್ the very best ಎಲ್ಲರಿಗೂ. ಅಂಡ್ ಹ್ಯಾಪಿ ಯುಗಾದಿ. ಯುಗಾದಿ ಹಬ್ಬದ ಶುಭಾಶಯಗಳು ನಮ್ಮ ಹಿಂದೂಗಳಿಗೆ, ನಮ್ಮ ಸೌತ್ ಇಂಡಿಯಾ, ಸೌತ್ ಇಂಡಿಯಾ ಅಂತೆಲ್ಲ ಎಂಟೈರ್ ಇಂಡಿಯಾಗೆ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳು ನಮ್ಮ KD team ಇಂದ. Thank you so much.
ತಂಡದ ಜೊತೆ ಒಂದು ಫೋಟೋ ಆಪರ್ಚುನಿಟಿ ಆಗ್ಲಿ.
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ನಾಡಹಬ್ಬ. Love you all. Jai Anjaneya.
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.